ಮಾಡು, ಸುಮ್ಮನೆ ಕೊಲೆ ಮಾಡೋಕ್ಕೆ ಬರಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ಕೆಲವು ಸರಿ ಏನಾಗುತ್ತೆ, ನಾವು ಬೆಳೆ ಹಾಕಿದಾಗ ಏನಾಗುತ್ತೆ, ಆ ಬೆಳೆ ಥರನೇ ಕಳೆ ಬರುತ್ತೆ. ನಾವು ಎಳೆ ಸಸಿ ಇದ್ದಾಗ ಬೆಳೆ ಯಾವುದು ಕಳೆ ಯಾವುದು ವಿಂಗಡಣೆ ಮಾಡೋಕ್ಕಾಗುತ್ತಾ? ವಿಂಗಡಣೆ ಮಾಡೋಕ್ಕಾಗಲ್ಲ. ಅದೇನಾಗುತ್ತೆ, ನಾವೇನಾದ್ರು ಕಳೆ ತೆಗಿಯೋಕೆ ಹೋದ್ರೆ ಏನು ಮಾಡ್ತೀವಿ, ಬೆಳೆನೂ ಕಟ್ ಮಾಡಿ ಬಿಸಾಕಿ ಬರ್ತೀವಿ. ಅದಕ್ಕೆ ಫಲ ಬರೋಕ್ಕೆ ಬಿಡಬೇಕು. ಅದು ಬೆಳೆದ ಮೇಲೆ ಬೆಳೆ ಒಂಥರ ಬೀಜ ಬರುತ್ತೆ, ಕಳೆ ಒಂಥರ ಬೀಜ ಬರುತ್ತೆ. ಆಗ ಅದನ್ನು ನಾವು ಸಪ್ರೇಟ್ ಮಾಡಿ ತೆಗೆದು ಬಿಸಾಕಬೇಕು. ಈಗ ರಾವಣ ಇನ್ನೂ ಕೂಡ ಅವನು ಬೆಳೆದಿಲ್ಲ, ಅವನ ಪಾಪದ ಕೂಡ ತುಂಬಬೇಕು, ಆಗ ಮಾತ್ರ ನಾನು ಅವನನ್ನು ಕೊಲೆ ಮಾಡ್ತೀನಿ ಅಂತೇಳಿ ಅವ್ರಿಗೆಲ್ಲ ಆಶ್ವಾಸನೆ ಕೊಟ್ಟ ಮೇಲೆ ಶ್ರೀರಾಮಚಂದ್ರ ಕಾಡಿಗೆ ಹೋಗ್ಬೇಕಾಯ್ತು. ಕಾಡ ಮೇಲೆ ಸೀತೆಯನ್ನು ಅವನ್ನೆಲ್ಲ ಅಪಹರಣ ಮಾಡಬೇಕಾಯ್ತು. ನೋಡಿ, ಆಗಿನ ಕಾಲದಲ್ಲಿ ಎಲ್ಲಿ ಕರ್ನಾಟಕದಲ್ಲೆಲ್ಲ ಬಂದಿದ್ದಾರೆ ಅವರೆಲ್ಲ, ಹಂಪಿ ಹತ್ರ ಎಲ್ಲ ಬಂದು ಆಂಜನೇಯನ್ನೆಲ್ಲ ಭೇಟಿ ಮಾಡಿ ಅವರೆಲ್ಲ ಹೋಗಿ ನಡ್ಕೊಂಡು ಹೋಗಿದ್ದಾರೆ ಶ್ರೀಲಂಕಕ್ಕೆ. ಎಷ್ಟು ಅವನಿಗೆ ಸೀತೆ ಮೇಲೆ ಎಷ್ಟು ಪ್ರೀತಿ ಇರಬೇಕು. ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ನಡ್ಕೊಂಡು ಹೋಗ್ಬೇಕಂದ್ರೆ ಅದೇನು ಸುಲಭನಾ? ಆ ಸೀತೆಯ ಮೇಲಿದ್ದಂಥ ಪ್ರೀತಿ ಎಷ್ಟು ಹೋಗೆಲ್ಲ ಬಿಡಿಸ್ಕೊಂಬರ್ತಾರೆ. ಅದೇ ರೀತಿ ನಮ್ಮ ಒಳಗಡೆ ಯಾರ್ಯಾರು ರಾಕ್ಷಸಿದ್ದಾರೋ ಅದಕ್ಕೆ ನಾವು ಕೊಲೆ ಮಾಡಿದಾಗ ಏನಾಗುತ್ತೆ, ಕೊಲೆ ಮಾಡೋದಂದ್ರೆ ನಾವು ಕೊಲೆ ಮಾಡೋಕ್ಕೆ ಬರಲ್ಲ, ಅವ್ರನ್ನೆಲ್ಲ ಏನು ಮಾಡಬೇಕು, ಮಾರ್ಪಾಡು ಮಾಡಬೇಕು, ದಮನ ಮಾಡಬೇಕು.
ದಮನ ಮಾಡಬೇಕು.
ಆ ದಮನ ಮಾಡುವುದು ಹೆಂಗೆ? ನಾಮಜಪದಿಂದ. ರಾಯಂದ ಮಾತ್ರದೊಳು ರಕ್ತ ಮಾಂಸದೊಳಿದ್ದ ಆಯಸ್ತಿಗತವಾದ ಅತಿಪಾಪವನ್ನು ಮಾಯವನ್ನು ಮಾಡಿ ಮಹಾರಾಯ ಮುಕ್ತಿಯ ಕೊಡುವ ದಾಯವನ್ನು ವಾಲ್ಮೀಕಿ ಮುನಿರಾಯ ಬಲ್ಲ. ವಾಲ್ಮೀಕಿ ಇದನ್ನೆಲ್ಲ ಅವನು ದೊಡ್ಡ ದೊರಡೆಕಾರ. ಅಂದರೆ ದೇವರ ಹೆಸರನ್ನು ಹೇಳಿದರೆ ಎಂತೆಂಥವರು ಕೂಡ ಎಲ್ಲ ಪರಿವರ್ತನೆಯಾಗಿ ಮಹಾಸಂತರಾಗಬಹುದು. ದೊರಡೆಕಾರ, ಅವನು ದೊಡ್ಡ ದೊರಡೆಕಾರ. ರಸ್ತೆಯಲ್ಲಿ ಹೋಗರ್ನ ಬರರ್ನ ಎಲ್ಲರನ್ನೂ ಕೂಡ ಕೊಲೆ ಮಾಡನು. ಒಂದು ದಿವಸ ಸಪ್ತ ಮಹರ್ಷಿಗಳು ಆ ದಾರಿನಲ್ಲಿ ಹೋಗ್ತಾ ಇರ್ತಾರಂತೆ. ಹೋಗ್ತಾ ಇರಬೇಕಾದ್ರೆ ಇವನು ಹೋಗ್ತಾನೆ ದರೋಡೆ ಮಾಡೋಕ್ಕೆ. ನಿಮ್ಮ ಹತ್ರ ಏನೇನಿದೆ ಕೊಡಿ ಅಂತ ಕೇಳ್ತಾನೆ. ಹೇಳ್ತಾರೆ, ನಾವು ಸನ್ಯಾಸಿಗಳು, ನಮ್ಮ ಹತ್ರ ಏನಿದೆ? ಆಗಿನ ಕಾಲದಲ್ಲಿ ಅವ್ರ ಹತ್ರ ಒಂದು ಕಮಂಡಲು, ಒಂದು ಸೆಟ್ ಬಟ್ಟೆ ಅಥವಾ ಪುಸ್ತಕ ಏನೋ ಇರ್ಬೋದು ಅಷ್ಟೇ. ಇಲ್ಲ, ನೀವು ಸುಳ್ಳು ಹೇಳ್ತೀರ, ಕೊಡದೇ ಇದ್ದರೆ ನಿಮ್ಮನ್ನೆಲ್ಲ ಕೊಲೆ ಮಾಡ್ತೀನಿ ಅಂದಾಗ ಒಬ್ಬ ಮಹರ್ಷಿಗಳು ಧೈರ್ಯದಿಂದ ಹೇಳ್ತಾರಂತೆ, ನೋಡು ರತ್ನಾಕರ ಅಂತ ಅವನ ಹೆಸರು, ರತ್ನಾಕರ, ನೀನು ಬೇಕಾದಷ್ಟು ಜನಗಳಿಗೆ ಹಿಂಸೆಯೆಲ್ಲ ಮಾಡ್ತಾ ಇದೆಯಲ್ಲ, ಯಾರಿಗೋಸ್ಕರಪ್ಪ? ಯಾರಿಗೆ? ಮನೆಯಲ್ಲಿ ಹೆಂಡತಿ ಇದ್ದಾರೆ, ತಂದೆ ತಾಯಿಗಳಿದ್ದಾರೆ, ಮಕ್ಕಳಿದ್ದಾರೆ, ಅವ್ರನ್ನೆಲ್ಲ ಬೆಳೆಸ್ಕೋಬೇಕು, ಬೆಳೆಸ್ಬೇಕಲ್ಲ, ಅವ್ರಿಗೋಸ್ಕರ ಊಟ ತಿಂಡಿ ಕೊಡಬೇಕಲ್ಲ, ಅದರಿಂದ ನಾನೇನು ಮಾಡ್ತೀನಿ, ಈ ಕೆಲಸವನ್ನು ಮಾಡ್ತೀನಿ. ನೋಡು, ಅದು ಒಳ್ಳೆಯದು, ಮನೆಯೆಲ್ಲ ನೋಡಬೇಕು, ಸಾಕಬೇಕು. ಆದರೆ ಈ ದರೋಡೆಯನ್ನು ಮಾಡಬೇಕಾದ್ರೆ, ಇನ್ನೊಬ್ರಿಗೆ ಹಿಂಸೆಯನ್ನು ಮಾಡಬೇಕಾದ್ರೆ, ಕೊಲೆ ಮಾಡಬೇಕಾದ್ರೆ ನೀನೇ ಬೇಕಾದಷ್ಟು ಪಾಪ ಸಂಚಯವನ್ನು ಮಾಡ್ತೀಯ. ಹಣ ಮಾತ್ರ ಗಳಿಸೋದಲ್ಲ, ಅದ್ರ ಜೊತೆಗೆ ಪಾಪವನ್ನು ಕೂಡ ನೀನು ಗಳಿಸ್ತಾ ಇದ್ದೀಯಾ. ಈ ಪಾಪವನ್ನು ನಿನ್ನ ಹೆಂಡತಿ ಮಕ್ಕಳೆಲ್ಲ ತಗೊತಾರಾ? ಯಾರೂ ತಗೊಳಲ್ಲ. ಅವ್ರಿಗೆ ಬೇಕಾಗಿದ್ದೇನು?
ನಿನ್ನ ಹಣ. ಅದರಿಂದ ನೀನು ಯಾರು ತಗೊಳಲ್ಲ ಅಂದಾಗ, ಇಲ್ಲ ಇಲ್ಲ, ನಮ್ಮಪ್ಪ ನಮ್ಮನ್ನು ತುಂಬ ಪ್ರೀತಿಸ್ತಾನೆ, ನಮ್ಮಮ್ಮ ನನ್ನ ಬಿಟ್ಟಿರೋಕ್ಕಾಗಲ್ಲ, ನನ್ನ ಹೆಂಡ್ತಿ ಅಂದರೆ ನನಗೆ ಪಂಚಪ್ರಾಣ, ಎಲ್ಲರೂ ನನ್ನನ್ನು ಪ್ರೀತಿಸ್ತಾರೆ, ಸೊ ಅದರಿಂದ ನಾನು ಅವ್ರಿಗೋಸ್ಕರ ನನಗೇನು ತ್ಯಾಗ ಮಾಡೋಕ್ಕೆ ಸಿದ್ಧಿದ್ದೀನಿ, ಅಂತ ಹಿಂಸೆ ಮಾಡೋಕ್ಕೆ ಸಿದ್ಧ ಇದ್ದೀನಿ ಅಂದಾಗ ಋಷಿಗಳು ಹೇಳಿದ್ರಂತೆ, ಇಲ್ಲಪ್ಪ ನೀನು ತಪ್ಪು ತಿಳ್ಕೊಂಡಿದ್ಯಾ, ನಿನಗೆ ವಿವೇಕ ಇಲ್ಲ, ನಾವು ಇಲ್ಲೇ ಇರ್ತೀವಿ, ನೀನು ಮನೆಗೆ ಹೋಗಿ ಕೇಳು ಅವ್ರನ್ನೆಲ್ಲ, ನೀವು ಮಾಡತಕ್ಕಂಥ ಪಾಪದಲ್ಲಿ ಅವರೆಲ್ಲರೂ ಕೂಡ ಭಾಗಿಯಾಗ್ತಾರ, ನೀನು ಮಾಡತಕ್ಕಂಥ ಪಾಪವನ್ನು ಕೂಡ ಅವರು ತಗೊಂಡು ಅದರ ಫಲವನ್ನು ಅನುಭವಿಸ್ತಾರ ಕೇಳು.
ಪಾಲ್ದಾರ.
ಖಂಡಿತ ಅನುಭವಿಸ್ತಾರೆ, ಯಾಕಂದ್ರೆ ನಾನೆಲ್ಲ ಇಷ್ಟೆಲ್ಲ ಮಾಡ್ತಾ ಇದ್ದೀನಲ್ಲ, ಅವರು ಖಂಡಿತ ಒಪ್ಕೊಳ್ಳೇಬೇಕಲ್ಲ, ಹೋಗಿ ಕೇಳ್ಕೊಂಬಪ್ಪ, ನಾವು ಇಲ್ಲಿರ್ತೀವಿ ಅಂದಾಗ ಮನೆಗೆ ಹೋಗಿ ತಂದೆ ಕೇಳ್ತಾನಂತೆ, ಅಪ್ಪ ನಾನು ಯಾವ ರೀತಿ ಹಣ ಗಳಿಸ್ತಾ ಇದ್ದೀನಿ ನಿನ್ಗೆ ಗೊತ್ತಾ ಅಂದರೆ, ನೀನು ಕಳ್ಳ ತಾನೆ, ನಿನ್ಗೇನು ಹೊಸ್ದಾಗಿ ಹೇಳ್ತಾ ಇದೀಯಾ, ಯಾಕೆ ಈ ಥರ ಕೇಳ್ತೀಯಾ? ಹೌದು, ಅದಕ್ಕೆ ಬಂದಿದ್ದೀನಿ, ಈಗ ನಾನು ಕೊಲೆ ಮಾಡಿ ಮೋಸ ಮಾಡಿ ಯಾ ಎಷ್ಟು ಜನ ಭಕ್ತರನ್ನ ಸಾಯಿಸಿದ್ದೀನಿ ಗೊತ್ತಿಲ್ಲ, ಎಷ್ಟು ಜನ ವ್ಯಾಪಾರಿಗಳನ್ನ ಸಾಯಿಸಿದ್ದೀನಿ ಗೊತ್ತಿಲ್ಲ, ಎಷ್ಟು ಜನ ಋಷಿಮುನಿಗಳನ್ನ ಸಾಯಿಸಿದ್ದೀನಿ ಗೊತ್ತಿಲ್ಲ, ಆ ಪಾಪದಲ್ಲಿ ನೀನು ಕೂಡ ನನ್ನ ಭಾಗಿಯಾಗ್ತೀಯಾ, ನನ್ನ ಪಾಪವನ್ನು, ಯಾಕಂದರೆ ನಿನ್ನ ಥರ ದುಡ್ಡಣ್ಣ ಹಣ ಎಲ್ಲ ತಿಂತೀಯಲ್ಲ. ಹಾಗಾದ್ರೆ ನಿನಗೆ ತಲೆ ಕೆಟ್ಟಿದೆಯಾ ಮಗು, ತಂದೆ ತಾಯಿಗಳನ್ನು ನೋಡಿಕೊಳ್ತಕ್ಕಂಥ ಜವಾಬ್ದಾರಿ ನೀನು, ನೀನು ಯಾವ ರೀತಿ ಹಣ ತಿಂತೀಯ ನನಗೆ ಗೊತ್ತಿಲ್ಲ, ನಾನು ಯಾಕೆ ಪಾಪದಲ್ಲಿ ಭಾಗಿಯಾಗಲಿ? ಅವನಿಗೆ ಫಸ್ಟು ದುಃಖ ಆಯಿತು, ಅವರೇ ನಾನು ನಮ್ಮಪ್ಪ ತಿಳ್ಕೊಂಡಿದ್ದೆ ಒಳ್ಳೆಯವನು ಪ್ರೀತಿಸ್ತಾನೆ ಅಂತ, ಈಗ ಈ ವಿಚಾರ ಬಂದಾಗ ಕರೆಕ್ಟ್ ಋಷಿಗಳು ಹೇಳಿದ್ದು, ಅದೇ ಥರ ಅಮ್ಮ ಹೇಳಿದರು, ಅದೇ ಥರ ಹೆಂಡತಿ ಹೇಳಿದರು, ಅದೇ ಥರ ಮಕ್ಕಳು ಹೇಳಿದರು, ಪ್ರತಿಯೊಬ್ಬರೂ ಕೂಡ ತರುವ ಹಣಕ್ಕೆಲ್ಲ ಭಾಗಿಯಾದರಷ್ಟೇ ಹೊರತು ಪಾಪಕ್ಕೆ ಭಾಗಿಯಾಗಲಿಲ್ಲ. ಹಾಗೇನಾಯಿತು, ವಾಪಸ್ ಬಂದ ಗುರುಗಳೇ ನೀವು ಹೇಳಿದ್ದು ಸತ್ಯ, ಈ ಜಗತ್ತಿನ ನಿಯಮವೇ ಬೇರೆ, ಹಣಕ್ಕೋಸ್ಕರ ಅವ್ರು ಏನು ಬೇಕಾದ್ರೂ ಮಾಡ್ತಾರೆ, ಪಾಪವನ್ನು ಯಾರೂ ಕೂಡ ತಗೊಳಕ್ಕೆ ರೆಡಿ ಇಲ್ಲ. ಈಗ ನಾನು ನನ್ನ ಜೀವನದಲ್ಲಿ ಬೇಕಾದಷ್ಟು ಪಾಪಗಳನ್ನು ಮಾಡಿದ್ದೇನೆ, ಈಗ ಆ ಪಾಪವನ್ನು ಪರಿಹಾರ ಮಾಡ್ಕೊಳೋದು ಹೇಗೆ? ಆಗ ಅವ್ರು ಹೇಳ್ತಾರೆ, don't worry, ಯೋಚನೆ ಮಾಡಬೇಡ, ಪಾಪವನ್ನು ಪರಿಹಾರ ಮಾಡ್ಕೊಳಕ್ಕೆ ಒಂದು ಇದೇ ದಾರಿ, ಅದಕ್ಕೆ ನಿನಗೆ ರಾಮನಾಮವನ್ನು ಕೊಡ್ತೀವಿ. ಆ ರಾಮನಾಮವನ್ನು ನೀನು ಏನಾದರೂ ಜಪ ಮಾಡ್ತು ಅಂತ ಹೇಳಿದರೆ ಅದು ನಿನ್ನ ಎಲ್ಲ ಪಾಪವನ್ನು ಕರಗಿಸಿ ನಿನ್ನನ್ನು ಪುಣ್ಯಾತ್ಮನನ್ನಾಗಿ ಮಾಡುತ್ತೆ, ಮಹಾಪುರುಷನನ್ನಾಗಿ ಮಾಡುತ್ತೆ. ಹೇಗೆ ಬೆಂಕಿ ಎಲ್ಲ ಕಟ್ಟಿಗೆಯನ್ನು ಸುಟ್ಟು ಭಸ್ಮವನ್ನು ಮಾಡುದು, ಬೆಟ್ಟದಂತಹ ದುರಿತವು ಸುತ್ತಮುತ್ತಲೊಟ್ಟಿರೆ ಕೃಷ್ಣನಾಮದ ಕಿಡಿಯು ಬಿದ್ದು ಬೆಂದು ಹೋದದ ಕಂಡೆನಯ್ಯ ಅಂತೇಳಿ ಪುರಂದರದಾಸರು ಹೇಳ್ತಾರೆ. ಸುತ್ತಮುತ್ತ ಬರೀ ಕೆಟ್ಟದೆಲ್ಲ ತುಂಬಿದೆ, ಬೆಟ್ಟದಷ್ಟು ಅಷ್ಟು ಪಾಪದ ರಾಶಿ. ಅದಕ್ಕೇನಾದರೂ ಅಷ್ಟು ಬೆಟ್ಟದ ಸುತ್ತ ಏನಾದರೂ ಅಷ್ಟು ಏನಾದರೂ ಸೌದೆ ರಾಶಿ ಇದೆ ಅಂತ ಇಟ್ಕೊಳ್ಳಿ, ಒಂದು ಬೆಂಕಿ ಕಿಡಿ ಬೀಳುತ್ತೆ, ಅದೆಲ್ಲ ದಗ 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 ಸುಟ್ಟು ಭಸ್ಮ ಆಗುತ್ತೆ. ಅದೇ ರೀತಿ ಕೃಷ್ಣ ನಾಮದ ಕಿಡಿಯು ಬಿದ್ದು ಬೆಂದು ಹೋದದ ಕಣ್ಣೆ, ನಾನು ಕಣ್ಣಿಂದ ನೋಡ್ತಾ ಇದ್ದೀನಿ, ಎಲ್ಲ ಪಾಪದ ಹೊರೆ ಎಲ್ಲ ಕರಗಿ ಹೋಗೋದು ಅಂತೇಳಿ ಪುರಂದಾಸರು ಹೇಳ್ತಾರೆ. ಅದೇ ಥರ ನೀನೇನು ಯೋಚನೆ ಮಾಡಬೇಡ, ಎಷ್ಟೇ ಪಾಪ ಮಾಡಿದರೂ ಕೂಡ ಭಗವಂತನ ನಾಮ ಅದನ್ನೆಲ್ಲ ನಿವಾರಣೆ ಮಾಡಬಲ್ಲದು, ಅದರಿಂದ ನಿನಗೆ ರಾಮನಾಮವನ್ನು ಕೊಡ್ತೀವಿ ಅಂತ ಹೇಳ್ತಾರೆ. ಅವನಿಗೆ ರಾಮ ರಾಮ ಅಂತ ಹೇಳೋಕೆ ಬರಲ್ವಂತೆ, ಅಷ್ಟು ಮುಗ್ಧ. ಆಗೇನು ಮಾಡ್ತಾರೆ, ಎರಡು ಮರದ ಮಧ್ಯೆ ಕೂರಿಸಿ ಆ ಮರ ಈ ಮರ ಅಂತ ಹೇಳ್ತಾ.